ಈ ಅಲಂಬು ನೋಡಿ ಅಂತೆ ಅಣಬೆ, ಕಪ್ಪು ಕಪ್ಪು ಇದು ವಿಷದ್ದು ಹೇಗೆ ಉಂಟಲ್ಲ, ಕಪ್ಪು ಕಪ್ಪಾಗಿ. ಆಚೆದು ಒಂದು ಬೇರೆ ಕಲರ್ ಇದು. ನೀರು ಬಿದ್ದು ಈ ರೀತಿಯಾಗಿದೆ ಮಳೆಗೆ.
ಅಣಬೆ ಉಂಟು ನೋಡ್ಲಿಕ್ಕೆ ಒಂದು ತೋಟಕ್ಕೆ ಬಂದೇವೆ. ಇವತ್ತು ಒಂದು 8 ಗಂಟೆ ಆಯ್ತು ಬೆಳಿಗ್ಗೆ, ಬೇಗ ಬಂದೇವೆ. ಪರಿಮಳ ಬರ್ತಾ ಉಂಟು, ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ ನಮಗೆ. ಇಲ್ಲಿ ತೋಟ ಅಲ್ಲಿ ಈಗ ಹುಡುಕ್ಬೇಕು ಎಲ್ಲಿ ಉಂಟು ಅಂತ.
ಇಲ್ಲಿ ನೋಡಿ ಅಂತೆ ಬಾಳೆ ಇದು ಬಿದ್ದದ್ದು ಗಿಡ, ಅಲ್ಲಿ ಲೈನಾಗಿ ಇನ್ನು ಬೀಳಿಕ್ಕೆ ಶುರು ಆಗ್ತದೆ. ಎಂತ ಗಾಳಿ ಮಳೆ, ಮಳೆ ಬಂದರೂ ತೊಂದರೆ ಇಲ್ಲ, ಈ ಗಾಳಿ ಉಂಟಲ್ಲ, ಎಂತ ಗಾಳಿ ಮೊನ್ನೆಯಿಂದ ಶುರುವಾಗಿದೆ, ಜೋರು ಗಾಳಿ ಉಂಟು.
ಈಗ ಸ್ವಲ್ಪ ಬಿಟ್ಟಿದೆ, ಹಾಗೆ ಬಂದದ್ದು ಮಳೆಲ್ಲ ನಾವು.
ಈಗ ಸ್ವಲ್ಪ ಇವತ್ತು ಬೆಳಿಗ್ಗೆ ಸ್ವಲ್ಪ ಕಡಿಮೆ ಆದದ್ದು ಮಳೆ.
ಇದಕ್ಕೆ ಮಟ್ಟದ್ದು ಬೇಡ ಆಯ್ತಾ?
ಆಚೆದ್ದ
ಹೋಯ್ದು
ಮಳೆ ಬಂದು ಭಾರಿ ಚಂದ ಕಾಣ್ತದೆ ತೋಟ. ಹೋಗುವ, ಇದು ಕುಂಬಾಗಿದೆ ನೋಡಿ, ಈಚೆದ್ದು ಈಚೆದ್ದು ಇದು ಕುಂಬಾಗಿದೆ. ಈ ಎರಡರಲ್ಲೇ ಹೋಗುದು. ನದಿಗೆ ಹೋಗುವ ನೀರು ಇದೆ ಅಲ್ಲ ನೋಡಿ,
ಇದೆಲ್ಲ ನದಿಗೆ ನೀರು ಹೋಗ್ತದೆ. ಈ ಅಣಬೆ ಉಂಟಲ್ಲ, ಈ ಬಾರೆ ಸೈಡ್ ಉಂಟಲ್ಲ, ಇಲ್ಲಿ ಎಲ್ಲ ಇರ್ತದೆ, ಸೈಡಲ್ಲೆಲ್ಲ ಇರ್ತದೆ. ನೋಡ್ಬೇಕು ಈಗ ಎಲ್ಲಿ ಉಂಟು ಅಂತ. ನಾನು ಚಪ್ಪಲಿ ಹೋಗ್ತೇನೆ ಉಂಟು ಬೊಳ್ಳಕ್ಕೆ.
ಅಲ್ಲಿ ಬೇರೆ ಕಡೆ ನೋಡು, ಅಲ್ಲಿ ಇಲ್ವಾ ಅಂತ. ನಾನಿವತ್ತು ನೀರಿಗೆ ಇಳಿಯುವುದಿಲ್ಲ ಇಲ್ಲಿ. ಹಾಗೆ ನೋಡಿ ನೀರು ಚಂದ ಬರ್ತಾ ಉಂಟು.
ನೋಡ್ತೇನೆ.
ಸಿಕ್ಕಿತಾ ಅಣಬೆ? ಅಣಬೆ ಸಿಕ್ಕಿತಾ?
ಇಲ್ಲ ಅಣ್ಣ, ಕಾಣುದಿಲ್ಲ ನನಗೆ. ಆಚೆ ಆ ಸೈಡ್ ಇದೆ.
ಆಚೆ ಹೋಗುವ. ತೆಂಗಿನ ಮರ ಇದೆಲ್ಲ ಹುಲ್ಲಾಗಿದೆ ತುಂಬ, ಅಂದ್ರೆ ಮಳೆ ಅಲ್ಲ, ಹಾಗೆ ಫುಲ್ ಹುಲ್ಲು ನೋಡಿ. ಎಷ್ಟು ಕ್ಲೀನ್ ಮಾಡಿದ್ರು ಅಪ್ಪ, ಫುಲ್ ಕ್ಲೀನ್ ಮಾಡಿದ್ರು ಒಮ್ಮೆ. ಮತ್ತೆ ಉಂಟಲ್ಲ, ಜೋರು ಗಾಳಿ ಎಲ್ಲ ಬರುವಾಗ ತೋಟಕ್ಕೆ ಬರ್ಲಿಕ್ಕೆ ಆಗುದಿಲ್ಲ. ಇದಂದ್ರೆ ಇದಲ್ಲ, ಗಾಳಿಗೆ ಎಲ್ಲಿಂದ ಮೇಲಿಂದ ಎಂತ ಬೀಳ್ತದೆ ಅಂತ ಹೇಳಿಕ್ಕೆ ಆಗುದಿಲ್ಲ. ಹಾಗೆ ಎಂತ ಸಹ ಬೀಳ್ಬಹುದು. ಅಂದ್ರೆ ತೆಂಗಿನಕಾಯಿ, ಒಂದು ತೆಂಗಿನಕಾಯಿ ತಲೆಗೆ ಬಿದ್ದರೆ ಸಾಕಲ್ಲ ಇದು ಇನ್ನು ಎಂತಾದ್ರೂ ಆಗ್ಲಿಕ್ಕೆ. ಅಷ್ಟು ಈಗ ಒಂದು ಕಲ್ಲು ಹೇಗೆ ಹೊಡಿತೇವೆ ನೋಡಿ, ಅದೇ ರೀತಿ ತೆಂಗಿನಕಾಯಿ ಮೇಲಿಂದ ಬಿದ್ರೆ ಹೇಗೆ ಆಗ್ಬೋದಲ್ಲ. ಅದಕ್ಕೆ ಇಲ್ಲಿ ಗಾಳಿಗೆಲ್ಲ ಬರ್ಲಿಕ್ಕೆ ಆಗುದಿಲ್ಲ. ಈಗ ಸ್ವಲ್ಪ ಬೆಳಿಗ್ಗೆ ಬೆಳಿಗ್ಗೆ ಬಿಟ್ಟಿದೆ, ಹಾಗೆ ಒಮ್ಮೆ ರಪ್ಪ ಬಂದು ಉಂಟಾ ನೋಡುವ, ಸಿಕ್ಕಿದ್ರೆ ನಿಮ್ಗೆ ಕೂಡ ತೋರಿಸ್ಬೋದಲ್ಲ.
ಒಸರಾಗಿದೆ ಆಯ್ತಾ, ಈಗಲೇ ಒಸರು
ಆಗಿದಾ?
ತೋರಿಸ್ತೇವೆ, ಒಸರಾಗಿದೆ ಅಂತೆ. ಅಂದ್ರೆ ಭೂಮಿ ಅಡಿಯಿಂದ ನೀರು ಬರುದು ನೋಡಿ ತನ್ನಷ್ಟಕ್ಕೆ. ಅದು ಒಸರು ನೋಡಿ, ಅದು ತನ್ನಷ್ಟಕ್ಕೆ ನೀರು ಮಳೆ ಜಾಸ್ತಿಯಾಗಿ ಬರುದಲ್ಲ.
ಹಾ, ಮಳೆ ಅದು ಹೊಸರಾಗಿದೆ ಎಲ್ಲ. ಇಲ್ಲಿಂದ ನೋಡಿ ಬೊಳ್ಳದಾಗಿ ಬರುದು. ಮತ್ತೆ ಇಲ್ಲಿ ಆ ಸೈಡ್ ಸಹ ಉಂಟು.
ಅಲ್ಲ, ಅದ್ರದ್ದು ಇದು ನೋಡಿ ಪಾಯಿಂಟ್ ಎಲ್ಲಿ ಉಂಟು ಅಂತ. ಅದು ನೋಡಿ, ಇದು ಸೋಗೆ ಅಡ್ಡ ಉಂಟು,
ಪಾಯಿಂಟ್ ಇಲ್ಲಿಂದ ಸಹ ಉಂಟು, ಮತ್ತೆ ಇಲ್ಲಿಂದ ಕೂಡ ಉಂಟು.
ಮೇಲೆ ಉಂಟಾ,
ಇಲ್ಲಿಂದ ಬರುದು ಬೊಲ್ಲ ರೀತಿ ದಾರಿ ಮಾಡಿಗೆ ಬರುದು.
ಇಲ್ಲಿ ಆಗಿ ಕೆಳಗಾಗಿ ಬರುದು ನೀರಿಗೆ.
ಹಾ,
ನೋಡಿದ್ರಲ್ಲ, ಭೂಮಿಯ ಅಂದ್ರೆ ನೀರು ಜಾಸ್ತಿಯಾಗಿ ಬರುದು. ನಮ್ಮ ಮನೆಯದು ಮನೆ ಅಂಗಳ ಉಂಟಲ್ಲ, ಅಲ್ಲಿ ಸಹ ಬರ್ತದೆ ನೀರು ಜಾಸ್ತಿಯಾಗಿ. ಅಂಗಳದಲ್ಲಿ ಅಲ್ಲಲ್ಲಿ ಇದು ನೀರು ಚುಮುಕಿದಾಗೆ ಚುಮುಕ್ತಾ ಇರ್ತದೆ ಅಲ್ಲಲ್ಲೇ. ಆ ಸಲ ಇತ್ತು, ಈ ಸಲ ಸಿಗ್ಲಿಲ್ಲ. ಈ ಸಲ ನೋಡ್ಬೇಕು. ಈಗ ಸ್ಟಾರ್ಟಿಂಗ್ ಮಳೆ ಅಲ್ಲಿ ಇನ್ನೂ ನೋಡಿ ಜಾಸ್ತಿ ಆಗುವಾಗ ಒಸರು ಅಂಗಳದಲ್ಲೇ ಇರ್ತದೆ. ಅಬ್ಬಾ, ಸೊಳ್ಳೆ ಒಂದು. ಹೋಗುವ ಆಚೆ ಬರೆಯ ಸೈಡ್ ಹೋಗುವ.
ಕಳೆದ ವರ್ಷ ಉಂಟಲ್ಲ ನಮ್ಗೆ ಈ ಸೈಡ್ ಈ ಪ್ಲೇಸ್ ಅಲ್ಲಿ ಉಂಟಲ್ಲ ನಮ್ಗೆ ಇದು ಸಿಕ್ಕಿದೆ ಅಣಬೆ. ಈ ವರ್ಷ ಕಾಣಲಿಲ್ಲ ನಮಗೆ ಇಲ್ಲಿ.
ಅಲ್ಲಿ ಇನ್ನು ಆಗ್ಬೋದು ಅಂತ ಅನ್ನಿಸ್ತದೆ, ನೋಡ್ಬೇಕು.
ಮತ್ತೆ ಎಂತ ಪರಿಮಳ ಬರುದು?
ಅಲ್ಲಿ ಒಂದು ಇದು ನೋಡಿ ಅಂತೆ, ಬಾಳೆ ಗಿಡ ಕಟ್ಟಾಗಿ ಬಿದ್ದದ್ದು, ಅದಕ್ಕೆ
ಹೌದಲ್ಲ,
ಇದಕ್ಕೆ ಸಿಕ್ಕಾಕೊಂಡಿದೆ ಅಡಿಕೆ ಮರಕ್ಕೆ. ಹುಡುಕುವ ಹುಡುಕುವ, ಆಗಿಂದ ಹುಡುಕ್ತಿದ್ದೇವೆ. ಎಲ್ಲಿಂದ ಪರಿಮಳ ಬರ್ತದೆ ಅಥವಾ ಯಾರೋ ಫ್ರೈ ಮಾಡ್ತಿದ್ದಾರೆ ಯಾರಿಗೊತ್ತು, ಎಂತ ಫ್ರೈ ಮಾಡ್ತಿದ್ದಾರೆ.
ಅಲ್ಲ ಅಣಬೆ ಫ್ರೈ ಮಾಡ್ತಾ ಇದ್ದಾನೆ ಪದಾರ್ಥ.
ನಾವೇ ಪದಾರ್ಥ ಮಾಡಿ ಪರಿಮಳ ಬರುದಾ ಎಂತ ಅಂತ ಗೊತ್ತಾಗುದಿಲ್ಲ. ಇದ್ರೆ ಈ ಸೈಡ್ ಸೈಡಲ್ಲೆಲ್ಲ ಇರ್ತದೆ, ನೋಡುವ, ಹುಡುಕುವ ಹುಡುಕುವ.
ಈ ಸೈಡೆಲ್ಲ ಇರ್ತದೆ ಇಲ್ಲಿಂದೆಲ್ಲ. ಮತ್ತೆ ಇದು ಒಣಗಿದ ಇದು ಉಂಟಲ್ಲ, ಇದು ಮರದ್ದು ಎಲೆ ಉಂಟಲ್ಲ, ಅದರಲ್ಲೆಲ್ಲ ಇರ್ತದೆ ಹೀಗೆಲ್ಲ ಇದರ ಬುಡದಲ್ಲಿ.
ಬೇರೆ ಬೇರೆ ಟೈಪಲ್ಲಿ ಅಣಬೆ ಉಂಟಲ್ಲ, ಬೇರೆ ಬೇರೆ ಟೈಪಲ್ಲಿ ಆಗ್ತದೆ.
ಈಗ ಮತ್ತೆ ಒಂದು ಟೈಪಲ್ಲಿ ಕೂಡ ಕಾಣುದಿಲ್ಲ ನನಗೆ. ಈಗ ಹುಡುಕಿ ಹುಡುಕಿ ಸಾಕಾಯ್ತು, ಬೀಜ ಎಲ್ಲ ಬಿದ್ದುಂಟು.
ಹೌದು, ಸಹ ಇರುಲ್ವೇ ಇಲ್ಲ,
ಆ ಕಾಟನ ಬೇಡ ಪರಿಮಳ ಬರುದಲ್ಲ, ಕಾಟನ ಉಂಟಲ್ಲ ಇಲ್ಲಿ.
ಆಗಿರ್ಬೋದು. ಅಲ್ಲೆಲ್ಲ ಹುಡುಕಿದೆ, ಈ ಮಳೆಗಾಲದ ಅಣಬೆ ಸುದ್ದಿಯೇ ಇಲ್ಲ, ಸಿಗುದೇ ಇಲ್ಲ. ಹಾಗೆ ಮತ್ತೆ ಇದು ಅಣಬೆ ಸಿಕ್ಕಿದೆ ಕೊಡಿ ಅಂತೇಳಿ ಕೆಲವರೆಲ್ಲ ಹೇಳಿದ್ದಾರೆ, ಎಲ್ಲದರಲ್ಲಿ ಕೇಳಿದ್ದಾರೆ, ಇದು ಅಣಬೆ ಸಿಕ್ಕಿದ್ರೆ ಹೇಳಿ ಅಂತೇಳಿ. ಅದೆಂತ ಗೊತ್ತುಂಟು, ಅಣಬೆ ಈಗ ಬೆಳಿಗ್ಗೆ ಅಣಬೆ ತೆಗೆದ್ರೆ ಮಧ್ಯಾಹ್ನದೊಳಗೆ ಪದಾರ್ಥ ಮಾಡಿ ಆಗ್ಬೇಕು, ಇಲ್ಲದಿದ್ರೆ ಅದರಲ್ಲಿ ಹುಳ ಇಂತೆಲ್ಲ ಒಂಥರ ಹಿಕ್ಕಿ ಹಿಕ್ಕಿ ಹುಳಗಳು ಜಾಸ್ತಿ ಆಗ್ತದೆ. ಹಾಗೆ ಅಣಬೆ ಮಾತ್ರ ತೆಗೆದ ತಕ್ಷಣ ಪದಾರ್ಥ ಮಾಡಿ ಆಗ್ಬೇಕು.
ಇದು ಉಂಟಲ್ಲ ಅಲೋವೆರಾ ಉಂಟಲ್ಲ, ಇದನ್ನು ಜಾಸ್ತಿ ನೀರೆಲ್ಲ ಇದರಲ್ಲಿ ಅಂದ್ರೆ ಬುಡದಲ್ಲಿ ನೀರು ನಿಂತ್ರೆ ಅದು ಹಾಳಾಗಿ ಕೊಳೆತು ಹೋಗ್ತದೆ. ಅದಕ್ಕೆ ಎಂತ ಮಾಡ್ಬೇಕು, ಎತ್ತರದಲ್ಲಿ ನೆಡ್ಬೇಕು ನೋಡಿ. ನಾವು ಎತ್ತರದಲ್ಲಿ ನೆಟ್ಟದ್ದು, ಇಲ್ಲಿ ಅದು ನೀರು ಇದ್ದರೆ ತುಂಬಿದ್ರೆ ಕೂಡ ಇಲ್ಲಿಂದ ಹೋಗ್ತದೆ ನೀರು.
ನಮ್ಮ ತೋಟ ಎಲ್ಲ ತಿಮಾರಿ ಉಂಟಲ್ಲ, ಚಿಕ್ಕ ಒಂದೆಲಗ ಉಂಟಲ್ಲ, ಅದು ಚಿಕ್ಕ ಚಿಕ್ಕದಿರೋ ನಾವೊಂದು ಕಸಿಯನ್ನು ತಂದು ನೆಟ್ಟಿದ್ದೇವೆ ನೋಡಿ. ದೊಡ್ಡ ದೊಡ್ಡದು ಎಲೆ ಆಗ್ತದೆ. ನೆಟ್ಟದಷ್ಟೇ ನಾನು ಮೊನ್ನೆ ಇದೆಲ್ಲ ಹಾಕಿಟ್ಟಿದ್ದೇನೆ ನೋಡಿ. ತಿಮಾರೆ ನೋಡಿ, ಇದು ಚಟ್ನಿ ಎಲ್ಲ ಮಾಡ್ತೇವಲ್ಲ ಅದೇ ಕಸಿದ್ದಿದು. ಅದು ನೆಟ್ಟದಷ್ಟೇ, ಇಲ್ಲಿಂದ ತಂದು ನೆಟ್ಟದ್ದು.
ನೆಟ್ಟದಷ್ಟೇ ಇದು, ಒಬ್ರು ಕೊಟ್ಟದು ಗಿಡ, ನೋಡ್ಬೇಕು ಬದುಕ್ತದೆ ಅಂತ ಅಂತ.
ಗೊತ್ತಿಲ್ಲ, ನೆಟ್ಟು ಬಿಟ್ಟಿದ್ದೇನೆ.
ಟಿಂಕು ಕುಶಲವೇ, ಕ್ಷೇಮವೇ? ಹಾ, ಕ್ಷೇಮವಾ? ಅವರೆಲ್ಲೆಲ್ಲಿದ್ದಾರೆ? ರಿಂಕೋ, ಬಜ್ಜ, ರಿಂಕೋ, ಚಿಂಟು, ಬಿಲ್ಲ, ಚಿಕ್ಕಿ. ಮತ್ತೆ ತಿಂತಾ ಇರ್ತದೆ ಬೇಕಾಗುವಾಗ. ಮತ್ತೆ ವಾಪಸ್ ಮಧ್ಯಾಹ್ನಕ್ಕೆ ಚೇಂಜ್. ಮಧ್ಯಾಹ್ನ ಅದಕ್ಕೆ ಕೋಪ ಬಂತು. ಮಧ್ಯಾಹ್ನ ಚೇಂಜ್ ಆದ್ಮೇಲೆ ವಾಪಸ್ ಮತ್ತೆ ಮಧ್ಯಾಹ್ನದಿಂದ ಸಂಜೆ ತನಕ, ಸಂಜೆ ವಾಪಸ್ ಚೇಂಜ್ ಊಟ. ಹಾಗೆ 3 ಹೊತ್ತು ಊಟ ಇದಕ್ಕೆ ಬೇಕೇ ಬೇಕು ಎಲ್ಲ ಬೆಕ್ಕುಗಳಿಗೆ. ಇದು ನಿಮ್ಗೆ ಎಂತಕ್ಕೆ ಅಂತ ಹೇಳ್ತೇನೆ. ಇದು ನಾನೆಲ್ಲ ತೆಗೆದಿಟ್ಟಿದ್ದೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಒಂದು ನೆಕ್ಸ್ಟ್ ಅಥವಾ ನೋಡ್ಬೇಕು ಯಾವಾಗ ಅಂತ ತೋರಿಸ್ತೇನೆ ನಿಮಗೆ ಇದೆಂತ ಅಂತೇಳಿ. ಇದೆಲ್ಲ ವೇಸ್ಟ್ ಆದದ್ದು ನಾನು ತೆಗೆದಿಟ್ಟದ್ದು, ಅದೆಲ್ಲ ಯೂಸ್ ಮಾಡುದಿಲ್ಲ ಮನೆಯಲ್ಲಿ, ಕಿಚನ್ ಇತ್ತು, ಅದಕ್ಕೆ ಈಗ ತೆಗೆದಿಟ್ಟಿದ್ದೇನೆ. ನಿಮಗೆ ಅದು ಹೇಳ್ತೇನೆ ಎಂತ ಯಾಕೆ ವಿಷಯ ಎಂತ ಅಂತೇಳಿ. ಮತ್ತೆ ನಿಮಗೆ ಕೂಡ ಬೇಕಾಗ್ಬೋದು ಆ ವಿಷಯ ಎಲ್ಲ. ಇವತ್ತುಂಟಲ್ಲ ಸೌತೆಕಾಯಿ ಇದು ತೊಂದರೆ ಅಡ್ಡಿ ಉಂಟಲ್ಲ, ಎಂತ ಹೇಳೋದಕ್ಕೆ ಇಡ್ಲಿ ಪಾತ್ರೆಯಲ್ಲಿ ಇದು ಇಡ್ಲಿ ಪಾತ್ರೆಯಲ್ಲಿ ಒಂದು ಮಾಡಿ ಇಡುದು, ಒಂದು ಎಂತಪ್ಪ
ಬಾಳೆ ಎಲೆ ಹಾಕಿ ಇಡುದು.
ಬೆಳಗಿನ ತಿಂಡಿ ಮಾಡಿ ಇಡುದು. ಹಾಗೆ ನಾನು ಸ್ವಲ್ಪ ತೆಂಗಿನ ತುರಿ ತುರಿತಿದ್ದೇನೆ ಅಂತ ಹೇಳಿ.
ಅವರೆಕಾಯಿ ರೆಸಿಪಿ ಇದು.
ಹಾಗೆ
ತೆಂಗಿನಕಾಯಿ, ಸೌತೆಕಾಯಿ ಮತ್ತೆ ಸ್ವಲ್ಪ ಬೆಲ್ಲ ಕೂಡ ಹಾಕ್ಬೋದು, ಸ್ವಲ್ಪ ಹಾಕ್ಬೇಕು, ಸ್ವಲ್ಪ ಸ್ವೀಟ್ ಬೇಕು ಅದು. ಬೆಲ್ಲ ಎಲ್ಲ ಹಾಕಿ
ನಮಗೆ ನಾಳೆ ಬೆಳಿಗ್ಗೆಗೆ ಇವತ್ತು ಮಾಡಿ ಇಡುದು.
ಈಗ ಮಾಡಿಡುದು.
ಹಾಗೆ ಕರೆಂಟ್ ಇರ್ಲಿಲ್ಲ, ಮಳೆ ಅಲ್ಲ, ಕರೆಂಟ್ ಇರ್ಲಿಲ್ಲ
ದೋಸೆ ಮಾಡಲಿಕ್ಕೆ ನಾನು ಅಕ್ಕಿಯನ್ನು ನೆನೆ ಇಟ್ಟಿದ್ದೇನೆ ರಾತ್ರಿ. ಇವತ್ತು ಬೆಳಿಗ್ಗೆ ಎದ್ರೆ ಕರೆಂಟು ಕೂಡ ಇಲ್ಲ, ಎಂತ ಕೂಡ ಇಲ್ಲ.
ನೋಡಿ. ವೇಸ್ಟ್ ಆದ ಬಾಟಲ್ ಎಲ್ಲ ಹುಡುಕಿ ತಂದೇನೆ. ಇದ್ರ ಬಗ್ಗೆ ನಿಮ್ಗೆ ನೆಕ್ಸ್ಟ್ ಇದು ಕಂಪ್ಲೀಟ್ ಆಗ್ಲಿ ಹಾಗೆಲ್ಲ ಹೇಳ್ತೇನೆ ಎಂತಕ್ಕೆ ಅಂತ ಎಲ್ಲ. ಈಗೆಲ್ಲ ವಿಷಯ ಹೇಳಿದ್ರೆ ಅದು ಆಗುದಿಲ್ಲ. ಅದು ಸ್ಟಾರ್ಟಿಂಗ್ ಇಂದ ಎಂಡ್ ತನಕ ನಿಮ್ಗೆ ಒಂದು ಕಂಪ್ಲೀಟ್ ಆಗಿ ತೋರಿಸ್ಬೇಕು. ಇದೀಗ ಆ ಸ್ಟಾರ್ಟಿಂಗ್ ಇಂದ ಅರ್ಧ ತನಕ ಬಂದಿದೆ. ಇನ್ನು ಅದು ಕಂಪ್ಲೀಟ್ ಆಗುವಾಗ ಮುಂದಿನ ಯಾವ್ದೋ ಒಂದು ಬ್ಲಾಗ್ ಅಲ್ಲಿ ಹೇಳ್ತೇನೆ ಅಂತ ಅಂತೇಳಿ. ಇದೊಂದು ದಿನ ನಿಮ್ಗೆ ಹೇಳಿದ್ದೆ, ಕೆಲವು ನೆನಪಿರ್ಲಿಕ್ಕಿಲ್ಲ. ನಾನೀಗ ವಿಷಯ ಹೇಳೋದು ನಿಮ್ಗೆ ಎಂತ ಅಂತ ಗೊತ್ತಾಗುದಿಲ್ಲ, ಹಾಗೆ ಹೇಳ್ತೇನೆ. ಒಂದು ಎಲ್ಲ ಕಂಪ್ಲೀಟ್ ಆಗ್ಲಿ, ಹಾಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ನಿಮಗೆಲ್ಲ ಸೊಳ್ಳೆ ಎಲ್ಲ ಮನೆ ಒಳಗೆ ಬಂದು ಕಚ್ಚುದದ? ನಮಗೆ ತೋಟದಲ್ಲಿ ಉಂಟಲ್ಲ ಭಯಂಕರ ಸೊಳ್ಳೆ ಕಚ್ಚುತ್ತದೆ ತೋಟಕ್ಕೆ ಹೋದ್ರೆ, ಆದ್ರೆ ಮನೆ ಒಳಗೆ ಒಂದು ಬರುದಿಲ್ಲ. ಅದಕ್ಕೆ ಒಂದು ನಿಮ್ಗೆ ಒಂದು ಅದಕ್ಕೆ ಪರಿಹಾರ ಹೇಳಿಕೊಡುವ ನಿಮ್ಗೆ. ಅದು ಆ ಪರಿಹಾರವನ್ನು ನೀವು ಮನೇಲಿ ಮಾಡಿದ್ರೆ ಒಂದೊಂದು ಸೊಳ್ಳೆ ಬರುದಿಲ್ಲ. ನಾವು ಹಾಗೆ ಮಾಡುದು. ಹಾಗೆ ತೋಟಕ್ಕೆ ಹೋಗುವಾಗ ಮಾತ್ರ ನಾವಿನ್ನದು ಸೊಳ್ಳೆ ಬರುವ ಕ್ರೀಮ್ ಬರ್ತದಲ್ಲ, ಅದನ್ನು ಇನ್ನು ತಂದು ಹಚ್ಚಿ ಹೋಗುದು ಇನ್ನು ತೋಟಕ್ಕೆ. ಇಲ್ಲಾಂದ್ರೆ ತುಂಬಾ ಇನ್ನು ಜ್ವರ ಎಲ್ಲ ಬರ್ತದೆ, ಡೆಂಗ್ಯೂ ಎಲ್ಲ ಬರ್ತದೆ ಅಂತೆ ಇದು ತೋಟದ್ದು ಸೊಳ್ಳೆ ಎಲ್ಲ ಕಚ್ಚಿದ್ರೆ. ಭಯಂಕರ ಸೊಳ್ಳೆಗಳು, ಅದು ಜ್ವರ ಬರುವ ಹಾಗೆ ಮಾಡ್ತದೆ ಮನುಷ್ಯರಿಗೆ. ಅದಕ್ಕೋಸ್ಕರ ಆ ತೋಟಕ್ಕೆ ಹೋಗುವಾಗ ನೀವು ಕೂಡ ನಾವು ಕೂಡ ಇನ್ನು ಅದು ಕ್ರೀಮ್ ಬರ್ತದಲ್ಲ ಸೊಳ್ಳೆದು, ಅದನ್ನ ಹಚ್ಚಿ ಹೋಗುದು.
ನೋಡಿ, ಮೊದಲು ನಿಮ್ಗೆ ಇದು ಬೇಕು, ಎಂತದು ಕೆಂಡ ಬೇಕು. ಈಗ ಕೆಂಡ ಇಲ್ಲ, ನಿಮ್ಗೆ ನಿನ್ನೆ ರಾತ್ರಿ ಇದ್ದಿದ್ದು. ಕೆಂಡ ಅಂತ ತರಬೇಕು. ಕೆಂಡ ಇಲ್ಲ ಇದ್ರೆ ಇದುಂಟಲ್ಲ ತೆಂಗಿನದು ಇದು
ಚಿಪ್ಪು.
ಚಿಪ್ಪು ಉಂಟಲ್ಲ, ಅದನ್ನು ಸ್ವಲ್ಪ ಒತ್ತಿಸಿ, ಗ್ಯಾಸಲ್ಲಿ ಕೂಡ ಒತ್ತಿಸ್ಬೋದು.
ಗೆರಟೆ
ಒತ್ತಿಸಿ ಇದರ ಮೇಲೆ ಈಗ ಇಟ್ಟು ಅದು ಒತ್ತುಕೊಂಡಿರ್ತದೆ. ಇಲ್ಲಿ ಅದು ಸಿಟಿ ಅವರಿಗೆ ಇರುವುದಿಲ್ಲ ಅಲ್ಲ, ಎಂತ ಎಲ್ಲ ಇದೆಲ್ಲ ಕೆಂಡ ಇರುವುದಿಲ್ಲ ಅಲ್ಲ, ಅದಕ್ಕೆ ಎಂತ ಹಾಕ್ಬೇಕು ನೋಡಿ ಇಲ್ಲಿ ಹೋಮ.
ಕೆಂಡ.
ಹೋಮ ಗೊತ್ತುಂಟಲ್ಲ, ಎಲ್ಲರ ಮನೆಯಲ್ಲಿ ಕೂಡ ಹೋಮ ಇದ್ದೇ ಇರ್ತದೆ, ಪದಾರ್ಥ ಹಾಕ್ಲಿಕ್ಕೆ ತಂದು ಇಟ್ಟೇ ಇರ್ತಾರೆ. ನೋಡಿ, ಈ ಹೋಮವನ್ನು ಸ್ವಲ್ಪ ಕೆಂಡದ ಮೇಲೆ ಹಾಕಿ ಬಿಡ್ಬೇಕು. ಈ ರೀತಿ ಹಾಕಿ ಬಿಟ್ರೆ ಚಂದ ಮಾಡಿ ಹೊಗೆ ಬರ್ತದೆ. ಹೊಗೆ ಬಂದು ಮತ್ತೆ ನಿಮಗೆ ಸೊಳ್ಳೆಲ್ಲ ಓಡಿ ಹೋಗ್ತದೆ. ಎಲ್ಲ ಮನೆ ಕಡೆ ತಗೊಂಡು ಹೋಗ್ಬೇಕು. ಈಗ ನೋಡಿ, ಈಗ ಇಲ್ಲಿ ಇದರಲ್ಲಿ ಇಲ್ಲ, ಈಗ ಹಾಕ್ಲಿಲ್ಲ, ಈಗ ಎಲ್ಲ ಕಡೆ ತಗೊಂಡು ಹೋಗ್ಬೇಕು. ಹೋದ್ರೆ ನಿಮಗೆಲ್ಲ ಸೊಳ್ಳೆ ಹೋಗ್ತದೆ ಓಡಿ, ಸೊಳ್ಳೆನೇ ಬರುದಿಲ್ಲ. ಮತ್ತೆ ಒಂದು ದಿವಸ ಬರುದಿಲ್ಲ, ಮತ್ತೆ ವಾಪಸ್ ನಾಳೆ ಬರ್ತದೆ. ನಾಳೆ ವಾಪಸ್ ನೀವು ಅದೇ ರೀತಿ ಮಾಡ್ಬೇಕು. ನಾವು ಅದೇ ರೀತಿ ಮಾಡುದು ಈಗ.
ನೋಡಿ ಶುರು ಆಯ್ತು ಈ ಭಯಂಕರ ಗಾಳಿ, ಪುನಃ ಶುರು ಆಯ್ತಲ್ಲ. ಬೆಳಿಗ್ಗೆ ತನಕ ನಿಂತಿತ್ತು, ಇದೀಗ ಬಾಳೆ ಎಲೆ ಬೇಕಿತ್ತು. ಈ ಮಧ್ಯಾಹ್ನ ಹೇಗೆ ಕತ್ತಲಾಗಿದೆ ಗೊತ್ತುಂಟಾ? ಶ್ಯೆ, ಈ ಮಳೆ ಬಂದ್ರೆ ಆಗ್ಬೋದು, ಗಾಳಿ ಬರಬಾರ್ದು ಅಂತ. ಜೋರು ಗಾಳಿ ಬರ್ತದೆ ಅಲ್ಲ. ನಮ್ಮ ದಕ್ಷಿಣ Kannada ದಲ್ಲೆಲ್ಲ ರೆಡ್ ಅಲರ್ಟ್, ಅಷ್ಟು ಮಳೆ ಅಲ್ಲ ಜೋರು.
ಕರೆಂಟ್ ಇಲ್ಲ, ಕರೆಂಟ್ ಹೋಯ್ತು.
ಕರೆಂಟ್ ಹೋಯ್ತು ಈಗ.
ನಾನು ಅದನ್ನು ಕಡ್ದಿಟ್ಟದ್ದು ಒಳ್ಳೆಯದು, ಅಕ್ಕಿಯನ್ನು ಆಗ್ಲೇ ಮಾಡ್ತಿದ್ದೆ ಕರೆಂಟ್.
ಗ್ರೈಂಡ್ ಮಾಡಿದ ಒಳ್ಳೆ ಆಯ್ತು, ಇಲ್ಲದ್ರೆ ಎಂತ ಮಳೆ.
ಬೇಗ ಕರೆಂಟ್ ಮಾಡಿಟ್ಟಿದ್ದಾರೆ, ನನಗೆ ಮತ್ತೆ ಸಹ ಗತಿ ಆಗುದು ಬೇಡ. ಅದು
ಕರೆಂಟ್ ಹೋದ್ರೆ ನೋಡಿ ಕತ್ತಲು ನಮ್ಮ ಮನೆ, ಕತ್ತಲು.
ಕತ್ತಲು ಕಾಣುವುದೇ ಇಲ್ಲ. ಅದಕ್ಕೆ ಬೇಕಾಗಿದೆ ಕದ್ದಿಟ್ಟ ಒಂದು ನಾವು ಬಾಚ ಇನ್ನು ಬರುವುದಿಲ್ಲ ಕರೆಂಟ್. 10 ಗಂಟೆ ಆಗಿದೆ ಅಂತ ಬರುದು, 10 ಗಂಟೆ ಆಗಿದೆ ಇನ್ನು ಬರುವಾಗ.
ಲೇಟ್ ಆಗ್ತದೆ ಇನ್ನು ಬರೋ, ರಾತ್ರಿ ಇನ್ನು ಬರೋದು. ಇಲ್ಲಿ ಬಿಸಿ ಬಿಸಿ ತೊಂದರೆ ಅಡ್ಡಿ ಆಗ್ತಾ ಉಂಟು, ಎಲ್ರು ಬನ್ನಿ ಅಲ್ಲ ಚಾಕ್ಕೆ. ಎಲ್ರಿಗೂ ಚಾ ಎಲ್ಲ ರೆಡಿ ಮಾಡಿ ಕೊಡುವ, ತೊಂದರೆದ ಅಡ್ಡಿ ಎಲ್ಲ.
ಸಂಜೆ ಚಾಕ್ಕೆ ಕೂಡ ಆಗ್ತದೆ, ನಾಳೆ ಬೆಳಿಗ್ಗೆ ಕೂಡ ಆಗ್ತದೆ, ಈಗ ಕೂಡ ಆಗ್ತದೆ.
ಬೆಳಿಗ್ಗೆ ಕೂಡ ಆಗ್ತದೆ ಆಗ್ತದೆ. ಹಾಗೆ ಬನ್ನಿ ಎಲ್ರು.
ಅದು ಬೇಗ ಬರ್ತದೆ.
ಇವತ್ತಿನ ವ್ಲಾಗ್ ಅನ್ನು ಕೂಡ ಇನ್ನು ಮುಗಿಸೋದು. ಎಲ್ರು ಖುಷಿಯಾಗಿರಿ, ನಗ್ತಾ ಇರಿ, ಒಳ್ಳೆ ಒಳ್ಳೆ ಫುಡ್ ಎಲ್ಲ ತಿಂತಾ ಇರಿ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.